ಅವರೇ, ರಾಜ್ಯಸಭಾ ಇಲ್ಲಿಂದ ಆಯ್ಕೆ ಆಗಿ ಹೋಗಿದ್ದಾರೆ, ಇಲ್ಲಿನ ನಮ್ಮ ಸಂಸ ಆಯ್ಕೆ ಮಾಡಿ ಕಳಿಸ್ತಾರೆ. ಅಂದ್ರೆ ಕರ್ನಾಟಕಕ್ಕೆ ಪ್ರತಿ ಬಾರಿ ಅನ್ಯಾಯ. ಹಾಗಾದ್ರೆ ಉತ್ತರ ಭಾರತಕ್ಕೆ ಸಿಹಿ, ನಮಗೆ ಬರೀ ಕಹಿ.
ಅದು ನೋಡಿ, ಬರೀ ಈ ರೀತಿಯ ವಿಚಾರಗಳನ್ನ ಹೇಳ್ತಕ್ಕಂಥದ್ದು ಸರಿಯಲ್ಲ. ಉತ್ತರ ಭಾರತಕ್ಕೆ ಲಾಭ, ದಕ್ಷಿಣ ಭಾರತಕ್ಕೆ ಅನ್ಯಾಯ ಅಂತ.
ಹ್ಮ್ ಹ್ಮ್
ಈಗ ಬಹಳ ಪ್ರಮುಖವಾಗಿ ಅವ್ರು ಇಲ್ಲಿಂದನೇ ಹೋಗಿರ್ತಕ್ಕಂಥವ್ರು ಒಂಬತ್ತನೇ ಬಾರಿ ಬಜೆಟ್ ಅನ್ನ ಮಂಡನೆ ಮಾಡಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅದು.
ಹ್ಮ್
ಮತ್ತೆ ಬಹಳ ಪ್ರಮುಖವಾಗಿ ಈ ಬಾರಿಯ ಬಜೆಟ್ ಜನಪರವಾಗಿರ್ತಕ್ಕಂಥ ಬಜೆಟ್, ವಿಶೇಷವಾಗಿ ಮಧ್ಯಮ ವರ್ಗ, ರೈತರು, ಮಹಿಳೆಯರ ಪರವಾಗಿ ಬಹಳ ದೊಡ್ಡ ಧ್ವನಿಯಲ್ಲಿ ಯುವಕರಿಗೆ ವಿಶೇಷವಾಗಿ ಏನು ಬಿಸ್ನೆಸ್ ಅನ್ನ ಮಾಡಬೇಕು, ಆರ್ಥಿಕವಾಗಿ ಸದೃಢರಾಗಬೇಕು ಎನ್ನುವಂಥ ಯೋಜನೆ ಹಿಡ್ಕೊಂಡು ಯುವ ಸಮೂಹ ಬರ್ತಾ ಇದೆ, ಅವರ ಪರವಾಗಿ ಧ್ವನಿ ಆಗ್ಬೇಕಂತ.
ಹ್ಮ್
ಇನ್ಫ್ಯಾಕ್ಟ್ ಮೋದಿಜಿಯವರು ಕೂಡ ಮಾತಾಡುವಂಥ ಸಂದರ್ಭದಲ್ಲಿ ವಿಕಸಿತ ಭಾರತದ ಕಲ್ಪನೆ ಅಂದ್ರೆ ಯುವಕರನ್ನ ತಯಾರು ಮಾಡಬೇಕು, ಸದೃಢರು ಮಾಡಬೇಕು ಅನ್ನುವಂಥ ಚಿಂತನೆ ಇವತ್ತು ಬಜೆಟ್ನಲ್ಲಿ ಕಾಣಿಸ್ತಾ ಇದೆ.
ಎಸ್ ಸರ್.
ಅಂದ್ರೆ ಆ ಯಾವ ನೆಗ್ಲೆಕ್ಟೆಡ್ ಸೆಕ್ಷನ್ಸ್ ಇತ್ತು ಕಾಂಗ್ರೆಸ್ ಇದ್ದಾಗ, ಯುವಕರಂದ್ರೆ ಅವರು ತಲೆನೇ ಕೆಡ್ಸ್ಕೊಳ್ತಾ ಇರಲಿಲ್ಲ, ಅಂತ ಯುವಕರು ಕೂಡ ಒಂದು ಸ್ಥಾನಮಾನವನ್ನ ಕೊಡಬೇಕು ಆರ್ಥಿಕ ವಲಯದಲ್ಲಿ ಎನ್ನುವಂತಹ ದೂರದೃಷ್ಟಿಯನ್ನು ಇಟ್ಕೊಂಡು ಈ ಬಜೆಟ್ ಅನ್ನ ಮಾಡಿರ್ತಕ್ಕಂಥದ್ದು.
ಅಲ್ಲ, ಎರಡು ಕೋಟಿ ಉದ್ಯೋಗ ಇಲ್ಲ ಸರ್. ಅಲ್ಲ, ನೀವು ಹೇಳ್ತಾ ಇದ್ದೀರಿ ಹನ್ನೊಂದು ವರ್ಷ ಆಯಿತು.
ನಾನೀಗ ಅಂಕಿಅಂಶಗಳನ್ನು ಕೊಟ್ಟೆ, ನಾನು ಅಂಕಿಅಂಶಗಳನ್ನು ಕೊಟ್ಟೆ.
ಅಲ್ಲ, ನೀವು ಉದ್ಯೋಗದ ಬಗ್ಗೆ ಹೇಳ್ತಾ ಇದ್ದೀರಿ, ಅದಕ್ಕೆ ಬಂತ ಪ್ರಶ್ನೆ ಇದು.
ಒಂದು ಲಕ್ಷ ತೊಂಬತ್ತೇಳು ಸಾವಿರ ಸ್ಟಾರ್ಟ್ಅಪ್ಗಳನ್ನು ಮಾಡಿರೋ ಅದೇ ಯುವಕರೇ ಸ್ವಂತ ಸ್ಟಾರ್ಟ್ಅಪ್ಗಳನ್ನು ಮಾಡಿ ಲಕ್ಷಾಂತರ ಜನಕ್ಕೆ ಉದ್ಯೋಗವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ವಿಶೇಷವಾಗಿ ಬೆಂಗಳೂರು ಸ್ಟಾರ್ಟ್ಅಪ್ ಕ್ಯಾಪಿಟಲ್ ಯಾವ್ದಪ್ಪ ಅಂತಂದ್ರೆ ಇಡೀ ದೇಶದಲ್ಲಿ ಬೆಂಗಳೂರು.
ಹ್ಮ್ ಹ್ಮ್
ಸ್ವಲ್ಪ ಅಂಕಿಅಂಶಗಳನ್ನು ತಿಳ್ಕೊಬೇಕಾಗ್ತದೆ.
ಖಂಡಿತ. ಯೋಗೇಶ್ ಸರ್, ಈಗ ಬಲಿಷ್ಠ ಭಾರತ ಅಂತ ಹೇಳ್ತಿದ್ದಾರೆ, ಎರಡ್ ಸಾವಿರದ ನಲವತ್ತೇಳಕ್ಕೆ ಉತ್ತಮ ಗುರಿ, ವಿಕಸಿತ ಭಾರತ ಅಂತ ಹೇಳ್ತಾ ಇದ್ದಾರೆ ಈಗ ಓವರ್ ಆಲ್.
ಸರ್, ಇದು ಈ ಬಜೆಟ್ ಇದು ಬಿಲ್ಡಪ್ ಮತ್ತು ಬುರುಡೆ ಬಜೆಟ್,
ಹ್ಮ್
ಇದೆರಡುವೆ. ಇದರಲ್ಲಿ ಯಾವ ವಿಷನ್ನು ಇಲ್ಲ ಸರ್. ಎರಡು ಸಾವಿರ ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಇವರು ಅದು ಆ ಬೇಸ್ಮೆಂಟ್ ಏನೈತೆ ಸರ್ ಅದರಲ್ಲಿ?
ಅಲ್ಲ, ತಾವೀಗ ವಿರೋಧ ಪಕ್ಷದಲ್ಲಿ ಇದ್ದೀರಿ ಅಂತ ಟೀಕೆ ಮಾಡ್ತಾ ಇದ್ದೀರಾ, ಜನಸಾಮಾನ್ಯ ಆಗಿ ನೋಡ್ತಾ ಇದ್ದೀರಾ ಅಂತ
ಇಲ್ಲ ಇಲ್ಲ, ಟೀಕೆ ಅಲ್ಲ ಸರ್, ಇದು ಟೀಕೆ ಅಲ್ಲ.
ಅಲ್ಲ, ಈಗ ನೋಡಿ,
ನಿಮಗೆ?
ಜನಸಾಮಾನ್ಯರಾಗಿ
ನಾವು ಅಲ್ಲ, ಹಾ
ಅಲ್ಲ, ಟೀಕೆ ಮಾಡ್ಲೇಬೇಕು ವಿರೋಧ ಪಕ್ಷದವ್ರು ಅಂತಂದ್ರೆ.
ಅಲ್ಲ.
ವಿರೋಧ ಪಕ್ಷ ಯಾವ ಯಾವ ಯಾವುದೇ ಬಜೆಟ್ ಮಾಡೋದಿದ್ರು ಅಥವಾ ಯಾವುದೇ ಒಂದು ವಿಷನ್ ಡಾಕ್ಯುಮೆಂಟ್ ಇದ್ರು, ನಾಳೆಗೆ ನಾನು ಏನು ಮಾಡ್ತೇನೆ, ಬರುವ ವರ್ಷ ಏನು ಮಾಡ್ತೇನೆ ಅದಲ್ಲ.
ಅಲ್ಲ, ಏನು ಹೊಗಳಕ್ಕಾಗತ್ತಾ? ಹ್ಮ್
ನಲ್ವತ್ತೇಳರಲ್ಲಿ ಯಾರು ಇರ್ತಾರೆ, ಯಾರು ಹೋಗ್ತಾರೆ.
ಯಾರು
ಈಗ ಹೌದು
ಈಗ ಈಗ ಮೋದಿಯವರು ಎರಡು ಎರಡು ಸಾವಿರದ
ಇವತ್ತು ಹೇಳಿ ಸರ್, ಇವತ್ತು ಹೇಳಿ.
ಅಲ್ಲ, ಆ ದೂರದೃಷ್ಟಿ ಚಿಂತನೆಯನ್ನ ಈ ಬೀಜವನ್ನು ಈಗಲೇ ಬಿತ್ತಬೇಕಲ್ಲ ಸರ್.
ಹತ್ತೊಂಬತ್ತರಲ್ಲಿ ಎರಡು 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 ಸಾವಿರದ ಅಲ್ಲ ದೂರದೃಷ್ಟಿಯಲ್ಲಿ ಎರಡು ಸಾವಿರದ
ಹಾಗಾದ್ರೆ ನಲ್ವತ್ತೇಳರಲ್ಲಿ ನೀವು ಮಾಡುವಂಥದ್ದು ಮುಂದಿನ
ಫಸ್ಟ್
ಇಪ್ಪತ್ತೆರಡರಲ್ಲಿ
ವರ್ಷಗಳಲ್ಲಿ ಉಪಯೋಗ
ಹತ್ರದಲ್ಲಿರೋ ಸಮಸ್ಯೆ ನೋಡಿ ಸರ್,
ಪ್ರತಿಯೊಬ್ಬರಿಗೆ ಮನೆ ಅಂತ
ಆಗ್ಬಾರ್ದಾ?
ಅದು
ಹೇಳಿದ್ರು.
ನೋಡಿ, ಬಜೆಟ್ ಒಂದು
ಕರೆಕ್ಟ್.
ಪ್ರತಿಯೊಬ್ಬರಿಗೂ ಇವಾಗೂ
ಹತ್ರದಲ್ಲಿರೋ ಸಮಸ್ಯೆ ನೋಡಿ,
ಪ್ರತಿಯೊಬ್ಬರಿಗೆ
ಉಪಯೋಗ
ಇಯರ್ ಮಾರ್ಕ್ ಮಾಡಿ
ಮನೆ ಎರಡು ಸಾವಿರದ
ಆಗ್ಬೇಕು,
ಹತ್ರದಲ್ಲಿರೋ
ನೆಕ್ಸ್ಟ್ ಇಯರ್
ಇಪ್ಪ
ಸಮಸ್ಯೆನೂ
ಮುಂದಿನ
ಅಲ್ಲೇ ಖರ್ಚು ಮಾಡ್ಲಿಕ್ಕೆ
ನೋಡಿ.
ದಿನಗಳಲ್ಲೂ ಉಪಯೋಗ ಆಗ್ಬೇಕು
ಎರಡು ಸಾವಿರದ
ಸರ್,
ನಲವತ್ತೇಳರಲ್ಲ,
ಇಪ್ಪ
ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡೆ.
ಭಾರತ ಬಲಿಷ್ಠವಾಗಿದೆ
ಅದರ ಒಟ್ಟಿಗೆ ವಿಷನ್ ಅನ್ನು
ಎಸ್,
ವಿಶ್ವದ
ಹಾಕಿದ್ದಾರೆ.
ಬಲಿಷ್ಠವಾಗಿದೆ.
ಆರ್ಥಿಕತೆಯಲ್ಲಿ.
ವಿಕಸಿತ ಆಗ್ತಾ ಇದೆ, ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ರಾಷ್ಟ್ರ,
ಭಾರತ ಟ್ರಂಪ್ನ ಎದುರಿಗೆ ಮಂಡಿ ಊರ್ತಾ
ಹೌದು.
ಫಾಸ್ಟೆಸ್ಟ್ ಗ್ರೋಯಿಂಗ್ ಎಕಾನಮಿ
ಇದೆ, ಟ್ರಂಪ್ನ ಎದುರು ಮಂಡಿ
ಹ್ಮ್ ಹ್ಮ್ ಹ್ಮ್
ಎಲ್ಲೂ ಇಲ್ಲ.
ಊರ್ತಾ ಇದೆ, ಬಲಿಷ್ಠ ಇಲ್ಲ.
ರೀಸೆಂಟ್ ಆಗಿ ಆದಂತ economic union,
ಆ ಬಲಿಷ್ಠ ಇಲ್ಲ.
correct.
Trump
Europe union deal
Trump
ವಿರುದ್ಧ ಅಲ್ಲ,
ಏನಿದೆ,
ಅಂತ ಹೇಳಿದ್ರು ನರೇಂದ್ರ
ಟ್ರಂಪ್ ಎದುರುಗಡೆ
ಇಪ್ಪತ್ತು
ಸರೆಂಡರ್,
ಮಂಡಿ ಓಡ್ತಾವ್ರೆ ಸರ್.
ವರ್ಷಗಳಿಂದ ಕಾಂಗ್ರೆಸ್ ಅವ್ರ ಕೈಲಿ ಏನು
ನರೇಂದ್ರ ಸರೆಂಡರ್,
ಅವ್ರ ಎದುರುಗಡೆ
ಮಾಡೋಕ್ಕಾಗಿರ್ಲಿಲ್ಲ.
ನರೇಂದ್ರ
ಆತ್ಮನಿರ್ಭರ ಇಲ್ಲ,
ಮಾತಾಡಕ್ ಬ
ಸರೆಂಡರ್.
ಆತ್ಮನಿರ್ಭರ ಇಲ್ಲ.
ಆತ್ಮನಿರ್ಭರ ಭಾರತ ಆಗ್ತಾ ಇದೆ,
ಇಲ್ಲ ಇಲ್ಲ,
ಹ್ಮ್
ಎಲ್ಲಿ ಆತ್ಮನಿರ್ಭರ?
ವಿಕಸಿತ ಭಾರತ ಆಗ್ತಾ ಇದೆ,
ಗೌರವ ಗೌರವ ಹಾಳು
ಹ್ಮ್
ಚೈನಾ
ಮಾಡ್ತಾ ಇದ್ದಾರೆ ಸರ್.
ಸ್ವದೇಶಿ ಭಾರತ ಆಗ್ತಾ ಇದೆ.
Made in China, Japan.
ಆ ಗೌರವ ಗೌರವ ಹಾಳಾಗ್ತಾ ಇದೆ.
ಮೂವತ್ತು ವರ್ಷಗಳಿಂದ ಯುರೋಪಿಯನ್ ಟ್ರೇಡ್ ಡೀಲ್ ಅನ್ನು ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಕಾಂಗ್ರೆಸ್ ಅವ್ರ ಕೈಯಲ್ಲಿ. ಇನ್ನು ಆಮ್ ಆದ್ಮಿ ಪಾರ್ಟಿ ಅವ್ರು ಅಂತೂ ಅಧಿಕಾರಕ್ಕೆ ಬರಲ್ಲ ಬಿಡಿ, ನಾವು ಮಾಡಿದ್ವಿ, ನಾವು ಮಾಡಿ ತೋರಿಸಿದ್ವಿ.
ವಿಸ್ಕಿ ಕುಡಿಲಿಕ್ಕೆ ಈಗ ಇ ಯು ಟ್ರೇಡ್ ಉಂಟಲ್ಲ, ವಿಸ್ಕಿಗೆ ಹೈಯರ್ ಟ್ಯಾಕ್ಸ್, ಅದು ಬಡವರಿಗೆ ಯಾವುದೂ ಇಲ್ಲ.
ಯಾರು ಮಾಡ್ಲಿಕ್ಕೆ ಆಗಿರ್ಲಿಲ್ಲ ಕಾಂಗ್ರೆಸ್ ಅವ್ರ ಕೈಲಿ, ಭಾರತ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಮಾಡಿ ತೋರಿಸಿದೆ.
ಕರೆಕ್ಟು ಸರ್. ಇನ್ನೊಂದು, ಈಗ ಉತ್ಕರ್ಷ ಅವರೇ, ಸಿಗರೇಟು ತಂಬಾಕು ಜಾಸ್ತಿ ಆಗಿಬಿಟ್ಟಿದೆ ಅಂದರೆ ಅದನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಉದ್ದೇಶ ಇದೆಯಾ ಅಥವಾ ಲಾಭ ಉದ್ದೇಶ ಇದೆಯಾ ಅಂತ ಇದರಲ್ಲಿ?
ಅಲ್ಲ, ಈಗ ಸಿಗರೇಟ್ ತಂಬಾಕ್ ನಾನು ಮೊನ್ನೆ ಡೇಟಾ ನೋಡ್ತಾ ಇದ್ದೆ,
ಅಲ್ಲ ನಿಮಗೆ ಅಲ್ಲಿ ಸರ್,
ಹ್ಞೂ
ಅದನ್ನ ಯೂಸ್ ಮಾಡ್ತಕ್ಕಂಥ ಪರ್ಸೆಂಟೇಜ್ ಕೂಡ ಕಮ್ಮಿ ಆಗ್ತಿದೆ ನಾನು ನೋಡ್ತಾ ಇದ್ದೇನೆ.
ಕಡಿಮೆ ಆಗಿದೆ, ಕರೆಕ್ಟ್.
ಸೊ ಅದು ಒಂದು ಒಳ್ಳೆ ಬೆಳವಣಿಗೆ ಖಂಡಿತವಾಗ್ಲೂ.
ಹಾಂ ಹಾಂ
ಅದನ್ನೇ ನೋಡಿ ನಾನು ಅದೇ ಹೇಳೋದು, ಪ್ರಭು ಅವ್ರಿಗೆ ಇರ್ತಕ್ಕಂಥ ಒಂದು ಸೌಹಾರ್ದತೆ ಕಾಂಗ್ರೆಸ್ ಅವ್ರಿಗೆ ಇಲ್ವಲ್ಲ, ಆಮ್ ಆದ್ಮಿ ಪಾರ್ಟಿಯ ನಾಯಕರಿಗೆ ಇಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೋಗಿ ನಾವು ಹೇಳಬೇಕು ಅಂತ
ಏ ಸಾರ್ ನೋಡಿ,
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಬಂಡಲ್ ಬಜೆಟ್, ಬುರುಡೆ ಬಜೆಟ್ ಅಂತ ಹೇಳ್ತಾರೆ.
ಬಿ ಬಿ
ಒಂದು ಕೇಂದ್ರ ಬಜೆಟ್ ಅನ್ನ ಈ
ನಿಜ ಅಲ್ವಾ ಸರ್?
ಹ್ಞೂ
ರೀತಿ ಪದಗಳು ಉಪಯೋಗಿಸ್ಕೊಳ್ತಕ್ಕಂಥದ್ದು ಸರಿಯಲ್ಲ ಸರ್. ನೀವು ಹಿರಿಯರಿದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿದೆ ಸರ್, ಆಯ್ತಾ?
ಈಗ ನೋಡಿ, ವಿಠಲ್ ಸರ್ ಡಾಕ್ಯುಮೆಂಟ್ಸ್ ಏನೋ ಒಂದು ಡೇಟಾ ಹೇಳಿದ್ರು, ನಮ್ಮ ಇವರು ಆಮ್
ಹೌದು.
ಹಂಡ್ರೆಡ್ ಪರ್ಸೆಂಟ್ ಸರಿಯಾ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಸರಿಯಾಗಿದೆ,
ಆದ್ಮಿ ಪಾರ್ಟಿ ವಕ್ತಾರ ಒಂದು ಡೇಟಾ ಕೊಡ್ಲೇ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಹೌದು.
ಬರೀ ವೇಗ್ ಸ್ಟೇಟ್ಮೆಂಟ್ಸ್ ಅನ್ನ ಮಾಡಿದ್ರು.
ನೀವು ಬಿಲ್ಡಪ್ಪೇ ಕೊಡೋದು ಈಗ.
ನೀವು ಡಾಕ್ಯುಮೆಂಟ್ಸ್ ಹೇಳ್ಬೇಕು ಸರ್.
ಅಲ್ಲ ರೀ, ಎರಡು ರೈಲು ಬಿಟ್ಬಿಟ್ರು ಕರ್ನಾಟಕಕ್ಕೆ, ಬಿಟ್ಟಿದ್ವಿ ಬಿಟ್ಟಿದ್ವಿ ಅಂದ್ರೆ ಏನ್ರಿ
ಈಗ ವಿಠಲ್ ಸರ್ ನೋಡಿ ಡಾಕ್ಯುಮೆಂಟ್ ಹೇಳಿದ್ರಲ್ಲ, ಯಾವ್ದೋ ಒಂದು ಡೇಟಾ ಹೇಳಿದ್ರು.
ನೋಡಿ ನೋಡಿ ಬ್ಯಾಂಕಿ ಬ್ಯಾಂಕಿಂಗ್ ಸೆಕ್ಟರ್ದು ಹೆಲ್ದಿ ಅಂತ ಹೇಳಿದಿರಲ್ಲ, ಬ್ಯಾಂಕಿಂಗ್ ಸೆಕ್ಟರ್ ಹೆಲ್ದಿ ಆಗೋದೇ ಗೊತ್ತಾ?
ಎಸ್ ಎಸ್
ಮರ್ಜ್ ಮರ್ಜರ್ ಆದಮೇಲೆ ಹದಿನಾರು ಲಕ್ಷ ಕೋಟಿಯಷ್ಟು ದೊಡ್ಡ ದೊಡ್ಡ ಶ್ರೀಮಂತರ ಸಾಲ ಮನ್ನಾ ಮಾಡಿದರು.
ಓಕೆ,
ಯಾಕೆ ರೈತರ ಒಂದು ಲಕ್ಷ ಕೋಟಿ ಅದು ಮನ್ನಾ ಮಾಡಲಿಕ್ಕಾಗಿಲ್ಲ ಇವರು ಯಾಕೆ ನೀವು?
ನಿಜ ನಿಜ ಸರ್, ಒಪ್ಕೊಳ್ಳೋಣ ಅದು, ಹೌದು.
ಆದ್ದರಿಂದ ಯಾವಾಗಲೂ ಇದು ಶ್ರೀಮಂತರ ಡಿಫಾಲ್ಟರ್ಸ್ಗಳ ಮತ್ತು ಬ್ಯಾಂಕಿಗೆ ಒಂದು ಮೋಸ ಮಾಡುವವರನ್ನು ಪ್ರೋತ್ಸಾಹಿಸುವ ಸರ್ಕಾರ
Budget yes yes
budget ಅದು?
ಮತ್ತು budget.
Hundred percent.
yes okay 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 thank you Vithal sir, thank you Utkarsh sir, thank you Yogesh sir, ನಿಮಗೂ ಕೂಡ thank you Nayak sir, ನಿಮಗೂ ಕೂಡ ಡಿಬೇಟಲ್ಲಿ ಜಾಯ್ನ್ ಆಗಿದ್ದಕ್ಕೆ. ಎಸ್, ನಾವು ನೋಡ್ತಾ ಇದ್ದೀವಲ್ವಾ, ಈ ಬಜೆಟನ್ನು ಪರ ವಿರೋಧವಾಗಿ ಚರ್ಚೆ ಅಂತೂ ಆಗ್ತಾ ಇದೆ. ಬಟ್ ಜನರಿಗೆ ಇದು ಹೇಗೆ ತಲುಪುತ್ತೆ ಅನ್ನೋದು ನೋಡಬೇಕು. ಕಟ್ಟಕಡೆಯ ನಮ್ಮ ರೈತರಿಗೆ, ನಮ್ಮ ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ಯುವಕರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಅದು ಕಾರ್ಯರೂಪಕ್ಕೆ ಬಂದ ಮೇಲೆ ಜನರಿಗೆ ಅರ್ಥ ಆಗುತ್ತೆ. ಹಾಗಾಗಿನೇ ಈ ಬಜೆಟ್ನಲ್ಲಿ ಅಂಕಿಅಂಶಗಳು ನಾವು ಸ್ಟ್ರಾಟಜಿಗಳು ನೋಡ್ತಾ ಇದ್ದೀವಿ. ಬಟ್ ಜನರಿಗೆ ಅದು ಬೇಕಾಗಿಲ್ಲ. ಬದುಕು ಜೊತೆಗೆ ಅವರ ದಿನನಿತ್ಯದ ಜೀವನ, ಅವರ ಹಸಿವನ್ನು ನೀಗಿಸುವಂಥ ಕೆಲಸಗಳು ಕೂಡ ಯಾವುದೇ ಸರ್ಕಾರಗಳು ಬಂದರೂ ಕೂಡ ಆಗಬೇಕಾಗಿದೆ. ಬಟ್ ನಿರೀಕ್ಷೆಗಳು ಹೆಚ್ಚಾಗಿದ್ದಾವೆ. ಬಟ್ ಆದರೆ ಹಿಂದಿನ ಬಜೆಟ್ಗೆ ನಾವು ಕನ್ಸಿಡರ್ ಮಾಡಿ ನೋಡಿದ್ರೆ ಕೆಲವೊಂದಿಷ್ಟು ಜಾರಿ ಆಗಿದೆ, ಕೆಲವೊಂದಿಷ್ಟು ಇನ್ನೂ ಕೂಡ ಜಾರಿ ಆಗಬೇಕಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜನರು ಇದಕ್ಕೆ ಎಷ್ಟು ಮಾರ್ಕ್ಸನ್ನು ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದೇ ಹೊತ್ತಿನ ಅಖಾಡ ನೋಡ್ತಾರೆ ಟಿ ವಿ ಫೈವ್ ವಾಸ್ತವದ ಪ್ರತಿರೂಪ.